ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರಘುನಂದ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
Hi, welcome back to my channel. ತನ್ನ ಮುಂದೆಯೇ ತನ್ನ ಹೆಂಡತಿ ತನ್ನ ಫ್ರೆಂಡ್ ಜೊತೆ ಶೀಲಾಬಾಲಿಕೆಯಾಗಿ ಅವಳ ಗುಲಾಬಿಗೆ ತನ್ನ ಸ್ನೇಹಿತನ ಅದನ್ನು ಇಟ್ಟು ಜಡಿದು ಮಜಾ ಮಾಡುವುದನ್ನು ನೋಡುತ್ತಾ ಕುಳಿತ ಗಂಡ. ಬನ್ನಿ ಕತೆಗೆ ಹೋಗೋಣ. ಮನೆಯ ಅಂಗಳದಲ್ಲಿ ಕಸ ಗುಡಿಸುತ್ತಿರುವ ದೀಪಾಳನ್ನು ಕಂಡು ಒಂದು ಹಾಡು ಹಾಡುತ್ತಾ ನಿಂತಿದ್ದ ಗೋಪಾಲ್. ದೀಪ ಐದು ವರ್ಷಗಳಿಂದ ಆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಮೂರು ತಿಂಗಳ ಹಿಂದೆ ಅವಳು ರಾಜು ಅನ್ನುವವನನ್ನ ಮದುವೆಯಾಗಿದ್ದಳು. ರಾಜುಗೆ ಸರಿಯಾದ ಕೆಲಸವಿಲ್ಲದಿದ್ದರಿಂದ ಅವನನ್ನು ಒಮ್ಮೆ ಗೋಪಾಲನಿಗೆ ಮಾಡಿಕೊಟ್ಟಳು. ಗೋಪಾಲ್ ತನ್ನ ಮನೆಯಲ್ಲಿ ಅವನಿಗೂ ಒಂದು ಕೆಲಸವನ್ನು ಕೊಟ್ಟಿದ್ದ. ಹೀಗಾಗಿ ದೀಪಾಳ ಗಂಡ ಕೂಡ ಗೋಪಾಲ್ ಮನೆಯಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ದ. ಇತ್ತೀಚಿನ ಕೆಲವು ದಿನಗಳಿಂದ ಗೋಪಾಲ್ ತನ್ನನ್ನು ನೋಡಿ ವಿಚಿತ್ರವಾಗಿ ಆಡುತ್ತಿದ್ದಾನೆ ಅನ್ನುವುದನ್ನ ದೀಪ ಗಮನಿಸಿದ್ದಳು. ಆಗಾಗ ಅವಳನ್ನು ಕಂಡು ಸಿಳ್ಳೆ ಹೊಡೆಯುವುದು, ಹಾಡು ಹೇಳುವುದು, ಅವಳು ಕೆಲಸ ಮಾಡುವಲ್ಲೆಲ್ಲ ಬಂದು ನಿಂತುಕೊಂಡು ಸುಮ್ಮನೆ ಅವಳನ್ನು ನೋಡುತ್ತಾ ಇರುವುದು ಮಾಡುತ್ತಿದ್ದ. ಅಷ್ಟೇ ಅಲ್ಲದೆ ಅವಳ ಸೌಂದರ್ಯವನ್ನು ಕದ್ದು ನೋಡುವುದು ಮಾಡುತ್ತಿದ್ದ. ಇದು ಮಿತಿ ಮೀರುತ್ತದೆ ಅಂತ ಅನ್ನಿಸಿದಾಗ ದೀಪ ಬೇಸರದಿಂದ ಗೋಪಾಲನಿಗೆ ಹೇಳಿದಳು, ಬಹಳ ಸಮಯದಿಂದ ನೋಡುತ್ತಾ ಇದ್ದೇನೆ, ನಿಮ್ಮ ವರ್ತನೆ ಯಾಕೋ ನನಗೆ ಸರಿ ಕಾಣಿಸುತ್ತಿಲ್ಲ. ಬಂಗಾರದಂತಹ ಹೆಂಡತಿಯನ್ನು ಇಟ್ಟುಕೊಂಡು ಇದೆಂತಹ ಕೆಲಸ ಮಾಡುತ್ತಿದ್ದೀರಿ ನೀವು? ಇನ್ನೊಮ್ಮೆ ಈ ರೀತಿ ಮಾಡಿದರೆ ನಾನು ಖಂಡಿತ ಅಮ್ಮ ಅವರಿಗೆ ಹೇಳಿಬಿಡ್ತೀನಿ ಅಂತ ಕೋಪದಿಂದ ಹೇಳಿದಳು. ಅದನ್ನು ಕೇಳಿದ ಗೋಪಾಲ್, ಏನೇ ನೀನು ನಿಮ್ಮ ಅಮ್ಮವರಿಗೆ ಹೇಳಿಬಿಟ್ಟರೆ ನಾನು ಭಯಪಡುತ್ತೀನ? ಹೇಳ್ಕೊ ಹೋಗು, ನನಗೇನು ಭಯವಿಲ್ಲ ಅಂತ ಕಟುವಾಗಿ ನಗುತ್ತಾ ಹೇಳಿದ. ಹಾಗೆ ಅವನ ಹೆಂಡತಿಯನ್ನ ಕರೆದ. ಅವನ ಹೆಂಡತಿಯ ಹೆಸರು ರೋಹಿಣಿ. ಗಂಡನೇ ಇಷ್ಟಕ್ಕೆ ಸರಿಯಾಗಿ ಯಾವತ್ತೂ ನಡೆದುಕೊಳ್ಳುವ ಅವಳು ರೋಹಿಣಿ. ಅವಳು ಬಂದಾಗ ದೀಪ ಎಲ್ಲಾ ವಿಷಯವನ್ನು ಹೇಳಿದಳು. ಆಗ ರೋಹಿಣಿ ಒಂದು ಆಳವಾದ ಉಸಿರನ್ನು ತೆಗೆದುಕೊಂಡು, ನೀನು ಹೋಗಿ ಮನೆ ಕೆಲಸವನ್ನು ನೋಡಿಕೊ, ಅವರನ್ನು ನಾನು ನೋಡಿಕೊಳ್ಳುತ್ತೇನೆ ಅಂತ ಹೇಳಿ ಕಳುಹಿಸಿಕೊಟ್ಟಳು. ಆಗ ದೀಪ ಕೋಪದಿಂದ ಗೋಪಾಲನ ಮುಖವನ್ನು ನೋಡುತ್ತಾ ಅಲ್ಲಿಂದ ಹೊರಟು ಹೋದಳು. ದೀಪ ಅಡುಗೆ ಮನೆಯ ಒಳಗಡೆ ಹೋದಾಗ ರೋಹಿಣಿ ಗಂಡನ ಕಡೆ ತಿರುಗಿ, ಏನ್ರಿ ನೀವು ಹೊರಗಡೆ ಏನೆಲ್ಲ ಮಾಡಿದರೂ ನಾನು ಯಾವತ್ತಾದರೂ ಕೇಳಿದ್ದೀನ? ಈಗ ಮನೆಯಲ್ಲಿ ಕೆಲಸ ಮಾಡುತ್ತಿರುವ ಇವಳ ಮೇಲೂ ಕಣ್ಣು ಹಾಕಿದ್ದೀರಾ? ಪಾಪ ಅದೆಷ್ಟು ವರ್ಷಗಳಿಂದ ನಮ್ಮನ್ನು ನಂಬಿಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ದಯವಿಟ್ಟು ಅವಳನ್ನು ಬಿಟ್ಟು ಬಿಡಿ ಎಂದಳು. ಅದನ್ನು ಕೇಳಿ ಗೋಪಾಲ್, ಏನೇ ನಾನು ಹೇಗಿರಬೇಕು ಅನ್ನೋದನ್ನ ನೀನು ನನಗೆ ಹೇಳಿಕೊಡ್ತೀಯ. ನಿನಗೆ ಏನಾದರೂ ಸಹಾಯ ಮಾಡಲು ಇಷ್ಟ ಇದ್ದರೆ ಅವಳನ್ನು ನನ್ನ ಜೊತೆ ಸೆಟ್ ಮಾಡಿಕೊಳ್ಳಲು ಸಹಾಯ ಮಾಡು ಅಂತ ಲಘುವಾಗಿ ಅವಳ ಬೆನ್ನ ಮೇಲೆ ಹೊಡೆಯುತ್ತಾ ಬಾತ್ರೂಮಿಗೆ ಹೊರಟು ಹೋದನು. ಗೋಪಾಲ್ ಮತ್ತು ರೋಹಿಣಿಗೆ ಮದುವೆಯಾಗಿ ಐದು ವರ್ಷ ಕಳೆಯಿತು. ಅವರದ್ದು ಅರೇಂಜ್ ಮ್ಯಾರೇಜ್. ಇಬ್ಬರು ಚೆನ್ನಾಗಿ ಸಂಸಾರ ನಡೆಸಿಸುತ್ತಿದ್ದರು. ರೋಹಿಣಿಗೆ ಒಮ್ಮೆ ಗರ್ಭಿಣಿಯಾದಾಗ ಸಮಸ್ಯೆ ಉಂಟಾಗಿ ಮತ್ತೆ ಅವಳಿಗೆ ಮಕ್ಕಳಾಗುವುದು ಕಷ್ಟ ಅಂತ ಡಾಕ್ಟರ್ ಹೇಳಿದ್ದರು. ರೋಹಿಣಿಯನ್ನು ಬಿಟ್ಟು ಮಕ್ಕಳಿಗಾಗಿ ಇನ್ನೊಂದು ಮದುವೆಯಾಗು ಅಂತ ಅವನ ಸಂಬಂಧಿಕರು ಅದೆಷ್ಟು ಬಾರಿ ಹೇಳಿದರು ಕೂಡ ಅವನು ತಲೆಗೆ ಹಾಕಿಕೊಳ್ಳದೆ ರೋಹಿಣಿಯ ಜೊತೆ ಚೆನ್ನಾಗಿ ಜೀವನವನ್ನು ಸಾಗಿಸುತ್ತಿದ್ದ. ಅವಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಅವನಿಗಿರುವ ಒಂದೇ ಒಂದು ಕೆಟ್ಟ ಅಭ್ಯಾಸ ಅಂದರೆ ಪರಸ್ತ್ರೀ ವ್ಯಾಮೋಹ. ಚೆನ್ನಾಗಿರುವ ಹುಡುಗಿಯರನ್ನು ನೋಡಿದರೆ ಸಾಕು, ಒಮ್ಮೆ ಅವರ ಜೊತೆ ಅನುಭವಿಸಲು ಇಷ್ಟಪಡುತ್ತಾನೆ. ಒಂದು ಸಲ ಅವರ ಜೊತೆ ಆಸೆ ತೀರಿಸಿಕೊಂಡ ಮೇಲೆ ಮತ್ತೆ ಅವರ ಕಡೆ ಕಣ್ಣೆತ್ತಿಯೂ ನೋಡುವುದಿಲ್ಲ. ಗಂಡನ ಮೇಲಿನ ಪ್ರೀತಿಯಿಂದಲೋ ಭಯದಿಂದಲೋ ರೋಹಿಣಿ ಯಾವತ್ತೂ ಈ ವಿಷಯದಲ್ಲಿ ಅವನನ್ನು ಆಕ್ಷೇಪಿಸಲಿಲ್ಲ. ದೀಪ ಕೆಲಸ ಮುಗಿಸಿಕೊಂಡು ಗೇಟ್ ದಾಟಿ ಮನೆಗೆ ಹೋಗುತ್ತಿರುವುದನ್ನು ನೋಡಿದ ಗೋಪಾಲ್, ಏನಾಯಿತು, ನಾನು ಕೇಳಿದ ವಿಷಯದ ಬಗ್ಗೆ ಏನು ಯೋಚನೆ ಮಾಡಿದ್ದೀಯಾ ಅಂತ ಕೇಳಿದನು. ದೀಪ ಏನನ್ನು ಮಾತಾಡದೆ ತಲೆ ತಗ್ಗಿಸಿಕೊಂಡು ನಿಂತಳು. ಗೋಪಾಲ್ ಮತ್ತೆ ಮಾತು ಮುಂದುವರಿಸಿದ್ದನು. ನೋಡು, ಈ ವಿಷಯ ಬೇರೆ ಯಾರಿಗೂ ಗೊತ್ತಾಗದೆ ನಮ್ಮ ಒಳಗೆ ಇರುತ್ತದೆ. ಇವತ್ತು ಸಂಜೆಯೊಳಗೆ ನೀನು ಒಪ್ಪಿಕೊಂಡು ಬರದಿದ್ದರೆ ನಾನು ನಾಳೆ ನಿನ್ನ ಮತ್ತು ನಿನ್ನ ಗಂಡನ ಮೇಲೆ ಕಳ್ಳತನದ ಕೇಸ್ ಹಾಕುತ್ತೇನೆ, ನಿಮ್ಮಿಬ್ಬರನ್ನು ಜೈಲಿಗೆ ಕಳುಹಿಸುತ್ತೇನೆ. ನನ್ನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ವಾ ಅಂತಹ ಗೋಪಾಲ್ ಹೆದರಿಸುತ್ತಾನೆ. ಗೋಪಾಲನನ್ನು ಭೇಟಿಯಾಗಲು ಆಗಾಗ ಭದ್ರತಾ ಅಧಿಕಾರಿಗಳು, ಗವರ್ನಮೆಂಟ್ ಆಫೀಸರ್ಗಳು ಆಗಾಗ ಬರುತ್ತಿದ್ದನ್ನು ದೀಪ ನೋಡಿದ್ದಳು. ಅವನಿಗೆ ದೊಡ್ಡ ಜನರ ಕಾಂಟ್ರಾಕ್ಟ್ ಇದೆ ಅನ್ನುವುದು ಗೊತ್ತಿತ್ತು. ಅವನು ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳನ್ನ ತೆಗೆದುಕೊಳ್ಳುತ್ತಿದ್ದನಲ್ಲ. ತಿಳಿದ ದೀಪ ಇವನ ಜೊತೆ ವಿರೋಧ ಕಟ್ಟಿಕೊಂಡರೆ ಕಷ್ಟ, ಒಮ್ಮೆ ನಮಗೆ ಜೈಲಿಗೆ ಹೋದರೆ ಮತ್ತೆ ನಮಗೆ ಯಾವ ಕೆಲಸವೂ ಸಿಗುವುದಿಲ್ಲ ಅಂತ ಯೋಚನೆಗೊಳಗಾದಳು. ಹಾಗೆ ಭಯದಿಂದ ಅವಳ ಗಂಟಲು ಒಣಗಿ ಹೋಯಿತು. ಅವಳು ಕೈಜೋಡಿಸಿ, ಇಲ್ಲ ಸರ್, ದಯವಿಟ್ಟು ನಮ್ಮನ್ನು ಬಿಟ್ಟುಬಿಡಿ, ನಮಗೆ ತೊಂದರೆ ಕೊಡಬೇಡಿ ಅಂತ ಕೇಳಿಕೊಂಡಳು. ಹಾಗಿದ್ದರೆ ಒಪ್ಪಿಕೋ ಅಂತ ನಗುತ್ತಾ ಹೇಳಿದ ಗೋಪಾಲ್. ದೀಪಾಳ ಕಣ್ಣಲ್ಲಿ ಸಣ್ಣಗೆ ನೀರು ಸುರಿಯುತ್ತಿತ್ತು. ನೀನು ಒಪ್ಪಿಕೊಂಡರೆ ಒಂದೇ ಒಂದು ರಾತ್ರಿ ಮಾತ್ರ, ಅದರ ನಂತರ ನಮ್ಮ ನಡುವೆ ಏನೂ ಕೂಡ ಇರುವುದಿಲ್ಲ. ಒಂದು ವೇಳೆ ಒಪ್ಪಿಕೊಂಡಿಲ್ಲ ಅಂದರೆ ತುಂಬಾ ಕಷ್ಟ ಎದುರಿಸುತ್ತೀಯ, ಯಾವುದಕ್ಕೂ ಒಮ್ಮೆ ಯೋಚನೆ ಮಾಡು ಅಂತ ಅಲ್ಲಿಂದ ಹೊರಟು ಹೋದನು. ಆ ದಿನ ಸಾಯಂಕಾಲ ದೀಪ ಅವನ ಮನೆಗೆ ಬಂದು ಅವನಿಗೆ ಕೈಮುಗಿದು, ಸರಿ, ಇದೊಂದು ಬಾರಿ ನಾನು ಒಪ್ಪಿಕೊಳ್ಳುತ್ತೇನೆ, ಆದರೆ ಇದರ ನಂತರ ನನಗೆ ತೊಂದರೆ ಕೊಡಬಾರದು ಅಂದಳು. ಆಗ ಗೋಪಾಲ್ ಅವಳು ಒಪ್ಪಿಕೊಂಡ ಸಂತೋಷದಲ್ಲಿ ನಗುತ್ತಾ, ಇದಾದ ನಂತರ ನೀನಾ ನನ್ನ ಹತ್ತಿರ ಬಂದು ನಾನು ನಿನ್ನನ್ನು ಒಪ್ಪಿಕೊಳ್ಳುವುದಿಲ್ಲ ಅಂತ ಹೇಳಿ ತನ್ನ ಕಿಸೆಯಿಂದ ಎರಡು ಸಾವಿರ ರೂಪಾಯಿಗಳನ್ನು ತೆಗೆದು ಅವಳ ಕೈಗೆ ಕೊಟ್ಟು, ಇದನ್ನು ತೆಗೆದುಕೋ, ರಾತ್ರಿ ನೀನು ಚೆನ್ನಾಗಿ ಸ್ನಾನ ಮಾಡಿ ರೆಡಿಯಾಗಿ ಒಳ್ಳೆಯ ಸೀರೆ ಹುಟ್ಟುಕೊಂಡು ನಮ್ಮ ಔಟ್ ಹೌಸಿಗೆ ಬಾ ಅಂತ ಹೇಳಿದನು. ಗೋಪಾಲ್ಗೆ ಕೇಶವ್ ಅನ್ನುವ ಒಬ್ಬ ಫ್ರೆಂಡ್ ಇದ್ದಾನೆ. ಹೊರಗಡೆ ಯಾವುದೇ ಹುಡುಗಿ ಸಿಕ್ಕರೂ ಇಬ್ಬರೂ ಸೇರಿಕೊಂಡೆ ಮಜಾ ಮಾಡಬೇಕೆನ್ನುವುದು ಅವರ ನಡುವಿನ ಒಪ್ಪಂದ. ಅದಕ್ಕಾಗಿ ಈಗ ಕೇಶವನಿಗೆ ಫೋನ್ ಮಾಡಿದ. ಗೋಪಾಲ್ ದೀಪಾಳ ಬಗ್ಗೆ ಹೇಳಿದ ಕೂಡಲೇ ಹೊಸ ಹುಡುಗ ನನಗೆ ಮೊದಲು ಬೇಕು ಅಂತ ಹೇಳಿದ. ಕೇಶವ, ಇದು ಈ ಹಿಂದಿನ ಹುಡುಗಿಯರ ಹಾಗಲ್ಲ, ಇವಳು ಮಾತ್ರ ಮೊದಲು ನನಗೆ ಬೇಕು ಅಂತ ಹೇಳಿದ. ಗೋಪಾಲ್, ನಾನು ಯಾವುದಕ್ಕೂ ನಿನಗೆ ಫೋನ್ ಮಾಡುತ್ತೇನೆ ಅಂತ ಹೇಳಿ ಕಾಲ್ ಕಟ್ ಮಾಡಿದ. ರಾತ್ರಿ ಗೋಪಾಲ್ ಔಟ್ ಹೌಸಿಗೆ ಹೋದ. ಬಾಗಿಲು ತೆಗೆದು ನೋಡಿದರೆ ಒಳಗಡೆ ಬೆಡ್ರೂಮಿನಲ್ಲಿ ದೀಪ ಭಯದಿಂದ ಕುಳಿತಿದ್ದಳು. ಅವಳ ಹತ್ತಿರ ಮೆಲ್ಲಗೆ ಹೋದ. ಅವನನ್ನು ನೋಡಿ ಅವಳು ಭಯದಿಂದ ಮುದುಡಿ ಕುಳಿತಿದ್ದಳು. ಗೋಪಾಲ ತನ್ನ ಮುಖವನ್ನು ಅವಳ ಹತ್ತಿರ ತೆಗೆದುಕೊಂಡು ಹೋದ. ಅವಳು ಭಯದಿಂದ ಆ ಕಡೆ ತಿರುಗಿಕೊಂಡಳು. ಆಗ ಅವಳು ಮುದುಡಿಕೊಂಡು ಮಲ್ಲಿಗೆಯ ಹೂವಿನ ವಾಸನೆ ಅವನ ಮೂಗಿಗೆ ಬಡಿಯಿತು. ಅದರ ಪರಿಮಳವನ್ನು ಜೋರಾಗಿ ಆಸ್ವಾದಿಸಿದನು. ಆಗ ಅವನ ಬಿಸಿಯಾದ ಉಸಿರು ತಾಗಿ ದೀಪ ಒಮ್ಮೆ ಕಣ್ಣು ಮುಚ್ಚಿದಳು. ಅವಳು ನಾಚಿಕೊಳ್ಳುತ್ತಿರುವುದನ್ನು ಕಂಡು ಗೋಪಾಲನಿಗೆ ಇನ್ನಷ್ಟು ಖುಷಿ ಬಂತು. ಹತ್ತಿರ ಹೋಗಿ ಅವಳ ಕಿವಿಯಲ್ಲಿ ಹೇಳಿದನು, ಬೆಡ್ರೂಮ್ ವರೆಗ ಬಂದ ಮೇಲೆ ಭಯವೇನೆ, ಚೆನ್ನಾಗಿ ಎಲ್ಲವನ್ನೂ ಅನುಭವಿಸು. ಈ ರಾತ್ರಿ ನಾವು ಚೆನ್ನಾಗಿ ಎಂಜಾಯ್ ಮಾಡೋಣ ಅಂದನು. ಆಗ ದೀಪ, ಇಲ್ಲ ಯಜಮಾನ್ರೇ, ಯಾಕೋ ತುಂಬಾ ಭಯ ಆಗ್ತಿದೆ ಅಂದಳು. ಏನೂ ಆಗುವುದಿಲ್ಲ, ಸ್ವಲ್ಪ ಹೊತ್ತಿನಲ್ಲಿ ಎಲ್ಲವೂ ಸರಿಯಾಗುತ್ತದೆ. ನೀನು ಈ ರೀತಿ ಅಳುತ್ತಾ ಕುಳಿತುಕೊಳ್ಳುವುದು ನನಗೆ ಇಷ್ಟ ಆಗುವುದಿಲ್ಲ. ಮೊದಲು ನಿನ್ನ ಕಣ್ಣೀರು ಒರೆಸಿಕೊ ಅಂದನು. ದೀಪ ಸೀರೆಯ ಸೆರಗಲ್ಲಿ ಕಣ್ಣೀರನ್ನು ಒರೆಸಿಕೊಂಡಳು. ಹಾಗೆ ಅವಳಿಗೆ ಸಮಾಧಾನ ಮಾಡಿಕೊಳ್ಳಲು ಹೇಳಿ ನಾನು ಫ್ರೆಶ್ ಆಗಿ ಬರುತ್ತೇನೆ ಅಂತ ಕಬೋರ್ಡ್ ಅಲ್ಲಿರುವ ಟೆವೆಲ್ ತೆಗೆದುಕೊಂಡು ಒಳಗಡೆ ಸ್ನಾನಕ್ಕೆ ಹೋದನು. ಈ ಕಡೆ ದೀಪಗೆ ಏನಾಗುತ್ತದೆ ಅನ್ನುವ ಭಯವಿತ್ತು. ಹತ್ತು ನಿಮಿಷದಲ್ಲಿ ಗೋಪಾಲ್ ಸ್ನಾನ ಮುಗಿಸಿ ಬಂದನು. ಸ್ನಾನ ಮುಗಿಸಿ ಟವಲ್ ಸುತ್ತುಕೊಂಡು ಬಂದವನನ್ನು ಕಂಡು ನನಗೆ ಭಯ ಆಗ್ತಾ ಇದೆ ಯಜಮಾನರೇ, ದಯವಿಟ್ಟು ಲೈಟ್ ಆಫ್ ಮಾಡಿ ಅಂದಳು. ಸರಿ, ನಿನ್ನ ಇಷ್ಟದಂತೆ ಆಗಲಿ ಅಂತ ಲೈಟ್ ಸ್ವಿಚ್ ಕಡೆ ಹೋದನು. ನೀನು ಒಪ್ಪಿಕೊಂಡು ಬಂದಿದ್ದೀಯಾ ಅಲ್ವಾ, ನಿನಗಾಗಿ ಇಷ್ಟು ಕೂಡ ಮಾಡದೆ ಇರ್ತೀನಾ ಅನ್ನುತ್ತಾ ಲೈಟ್ ಆಫ್ ಮಾಡಿದನು. ಈಗ ಓಕೆನಾ ಅನ್ನುತ್ತಾ ಅವಳ ಹತ್ತಿರಕ್ಕೆ ಹೋದನು. ಗೋಪಾಲ್ ಅವಳನ್ನು ತಬ್ಬಿಕೊಳ್ಳುತ್ತಾ ಅವಳನ್ನು ಮುದ್ದಾಡಲು ಶುರು ಮಾಡಿದನು. ಅವನ ಕೆಲಸಕ್ಕೆ ಅವಳು ವಿರೋಧಿಸುವುದಾಗಲಿ ಸಹಕರಿಸುವುದಾಗಲಿ ಮಾಡಲಿಲ್ಲ, ಸುಮ್ಮನೆ ಮಲಗಿಕೊಂಡಿದ್ದಳು. ಗೋಪಾಲ್ ಮತ್ತೊಮ್ಮೆ ಅವಳ ಮಲ್ಲಿಗೆ ಹೂವಿನ ಪರಿಮಳವನ್ನು ತೆಗೆದುಕೊಳ್ಳುತ್ತಾ ಸ್ವಲ್ಪ ಹೀಗೆ ಇರು ಬರುತ್ತಾ ಅಂತ ಹೊರಗಡೆ ಬಂದ. ತನ್ನ ಕಾರಿನ ಬಳಿ ಹೋಗಿ ಅದರಲ್ಲಿ ಕುಳಿತಿದ್ದ. ಕೇಶವನಿಗೆ ಸಿಗರೆಟ್ ಕೊಡಲು ಹೇಳಿದ. ಹಾಗೆ ಸಿಗರೆಟ್ ಸೇದುತ್ತಾ ಒಳಗಡೆ ಹೋಗಲು ಕಾಯುತ್ತಾ ನಿಂತಿರುವ ಕೇಶವ ನಾನು ಒಳಗಡೆ ಹೋಗಲ್ಲ ಅಂತ ಹೇಳಿ ಕೇಳಿ ಹೇಳಿದ್ದ.
ಹೋಗು, ಆದರೆ ಅವಳ ಜೊತೆ ಏನು ಮಾತನಾಡಬೇಡ, ಎಲ್ಲ ಕೆಲಸ ಮುಗಿಸಿ ಹೊರಗೆ ಬಾ, ಅವಳನ್ನು ನಾನು ರೆಡಿ ಮಾಡಿ ಬಂದಿದ್ದೇನೆ ಅಂದ. ಅರ್ಧ ಗಂಟೆಯ ನಂತರ ಕೇಶವ ತನ್ನ ಕೆಲಸ ಮುಗಿಸಿ ಹೊರಗಡೆ ಬಂದ. ಕೇಶವನನ್ನು ಮನೆ ಒಳಗಡೆ ಕಳುಹಿಸಿ ಗೋಪಾಲ್ ಮತ್ತೆ ಒಳಗಡೆ ಹೋದ. ಬೆಳಗ್ಗೆ ಆರು ಗಂಟೆಗೆ ಫೋನ್ನಲ್ಲಿ ಅಲಾರಂಗೆ ಗೋಪಾಲ್ಗೆ ಎಚ್ಚರವಾಯಿತು. ಅಲಾರಂ ಆಫ್ ಮಾಡಿ ಪಕ್ಕದಲ್ಲಿರುವವಳನ್ನು ನೋಡಿದನು. ನೋಡಿ ಒಮ್ಮೆಲೆ ಶಾಕ್ ಆದನು. ಅವನ ಹೆಂಡತಿ ರೋಹಿಣಿ ಅವನ ಪಕ್ಕದಲ್ಲಿದ್ದಳು. ಹೇ ರೋಹಿಣಿ, ನೀನಾ ಅಂದನು. ರೋಹಿಣಿ ಅವನನ್ನು ನೋಡಿ ವಿಚಿತ್ರವಾದ ನಗು ಬೀರುತ್ತಾ, ನಾನೇ ಇದು ದೆವ್ವ ಅಂತ ಭಾವಿಸಿದ್ರ ಅನ್ಲು. ಗೋಪಾಲ್ ಒಮ್ಮೆ ಯೋಚಿಸಿ, ನೀನು ಇಲ್ಲಿ ಹೇಗೆ ಅಂತ ಕೇಳಿದನು. ದೀಪ ಅಂತ ಅಂದುಕೊಂಡ್ರ ನೀವೇನೋ ಅವಳನ್ನ ಬಲವಂತ ಮಾಡಿದ್ರಿ, ಆದರೆ ಅವಳು ನನ್ನ ಹತ್ರ ಬಂದು ಅಳ್ತಾ ಇದ್ಲು, ನಾನು ಜೀವ ಕಳೆದುಕೊಂಡು ಬಿಡ್ತೀನಿ ಅಂತ ಹೇಳಿ ಅಳ್ತಾ ಇದ್ಲು. ಅವಳಿಗೆ ಸಮಾಧಾನ ಮಾಡಿ ನಾನು ಹೀಗೆ ಮಾಡಿದೆ ಬೇಕು ಅಂತಾನೆ ಲೈಟ್ ಆಫ್ ಮಾಡಿಸಿ ಅವಳಿಗೆ ರೆಡಿಯಾಗಿ ನಾನು ಅವಳ ಜಾಗದಲ್ಲಿ ಮಲಗಿದೆ. ಅವಳನ್ನ ಮಂಚದ ಕೆಳಗಡೆ ಮಲಗೋದಕ್ಕೆ ಹೇಳ್ದೆ. ನೀವು ಹೊರಗಡೆ ಹೋದಾಗ ನಾನು ಅವಳನ್ನ ಹಿಂದಿನ ಬಾಗಿಲಿನಿಂದ ಹೊರಗಡೆ ಕಳಿಸಿಬಿಟ್ಟೆ ಅಂದಳು. ಗೋಪಾಲನಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದ ಹಾಗೆ ಆಯಿತು. ಅಂದರೆ ರಾತ್ರಿ ಕೇಶವ ಅನುಭವಿಸಿದ್ದು ನನ್ನ ಹೆಂಡತಿಯನ್ನ ಅಂತ ತಿಳಿದು ತಲೆ ತಿರುಗಿದ ಅನುಭವವಾಯಿತು. ರೋಹಿಣಿ ಮಾತು ಮುಂದುವರಿಸಿದಳು. ಪ್ರಾಯದ ಹೆಣ್ಣು ಅಂದರೆ ಅಷ್ಟೊಂದು ಇಷ್ಟನ ನಿಮಗೆ? ಎರಡೆರಡು ಸಾರಿ, ಅದರಲ್ಲೂ ಮೊದಲ ಸಲಕ್ಕಿಂತ ಎರಡನೇ ಸಾರಿ ತುಂಬಾ ಚೆನ್ನಾಗಿ ಅನುಭವಿಸಿದ್ದೀರಿ ಅಂತ ಹೇಳಿ ಮುಸಿಮುಸಿ ನಗುತ್ತಾ ಹೇಳಿದಳು. ನನ್ನಿಂದಾಗಿ ನನ್ನ ಹೆಂಡತಿ ರೋಹಿಣಿ ತನ್ನ ಶೀಲವನ್ನು ಕಳೆದುಕೊಳ್ಳುವಂತಾಯಿತು ಅಂತ ಬಹಳ ಬೇಸರಗೊಂಡನು ಗೋಪಾಲ್. ಯಾವತ್ತೋ ಓದಿದ ತುಳಸಿಯ ಕತೆ ನೆನಪಾಯಿತು. ತುಳಸಿಯ ಪಾತಿವ್ರತ್ಯ ಕೆಡಿಸಿ ದುಷ್ಟನಾದ ಅವಳ ಗಂಡನನ್ನು ಕೊಲ್ಲಲು ಮಹಾವಿಷ್ಣು ಅವಳ ಗಂಡನ ರೂಪದಲ್ಲಿ ಬಂದು ಅವಳನ್ನು ರಮಿಸುತ್ತಾನೆ. ಆನಂತರ ಅವಳ ಗಂಡ ಶಿವನ ಕೈಯಲ್ಲಿ ಮರಣ ಹೊಂದುತ್ತಾನೆ. ನಾನು ಮಾಡಿದ ಪಾಪದಿಂದ ನನ್ನ ಹೆಂಡತಿ ಇದನ್ನೆಲ್ಲ ಅನುಭವಿಸಬೇಕಾಯಿತು. ಈ ಕ್ಷಣದಿಂದಲೇ ನನ್ನ ಹಳೆಯ ಗುಣವೆಲ್ಲ ಸತ್ತು ಹೋಗಬೇಕು. ನನ್ನ ಹೆಂಡತಿ ಮಾತ್ರ ತುಳಸಿಯ ದೇವಿಯ ಹಾಗೆ ಪತಿವ್ರತೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು ಗೋಪಾಲ್. ಅವನು ಯೋಚನೆಯಲ್ಲಿ ಮುಳುಗಿರುವುದನ್ನು ಕಂಡು ರೋಹಿಣಿ, ನೀವು ಏನು ತುಂಬಾ ಯೋಚಿಸುತ್ತಿದ್ದೀರಿ ದೀಪಾಳ ಬಗ್ಗೆನಾ? ಪಾಪ ಅವಳನ್ನು ಬಿಟ್ಟುಬಿಡಿ, ಸಾಯುತ್ತೇನೆ ಅಂತ ಹೇಳುತ್ತಿದ್ದಾಳೆ. ಗೋಪಾಲ್ ರೋಹಿಣಿಯನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಇಲ್ಲ, ಅವಳಿಗೆ ತೊಂದರೆ ಕೊಡುವುದಿಲ್ಲ ಅಂದನು. ಆ ದಿನದಿಂದ ಗೋಪಾಲ್ ಬೇರೆ ಹುಡುಗಿಯ ಕಡೆ ಕೆಟ್ಟ ದೃಷ್ಟಿಯಿಂದ ನೋಡುವುದನ್ನು ನಿಲ್ಲಿಸಿದ. ಅವನೊಂದಿಗೆ ಇದ್ದಕ್ಕಿದ್ದಂತೆ ಬಂದ ಬದಲಾವಣೆ ರೋಹಿಣಿಗೆ ಆಶ್ಚರ್ಯವನ್ನುಂಟು ಮಾಡಿತ್ತು. ಕೆಲವು ದಿನಗಳ ನಂತರ ಇಬ್ಬರು ಸೇರಿ ಹೆಣ್ಣು ಮಗುವನ್ನು ದತ್ತು ಪಡೆದರು. ಅವಳಿಗೆ ತುಳಸಿ ಅಂತ ಹೆಸರಿಟ್ಟರು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದು ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.